Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಂಗಮ ಯುಗದ ಮಹತ್ವ. ಈ ಕ್ಷಣವೇ ಕಲ್ಪದ ಅತ್ಯಂತ ಅಮೂಲ್ಯ ಸಮಯ. ಸಂಗಮ ಯುಗ ಎಂದರೆ ಏನು? ಸತ್ಯಯುಗ ಮತ್ತು ಕಲಿಯುಗದ ಮಧ್ಯದ ಈ ಸಣ್ಣ ಸಮಯವೇ ಸಂಗಮ ಯುಗ. ಮುರಳಿ ಹೇಳುತ್ತದೆ, ಇದು ಪರಿವರ್ತನೆಯ ಯುಗ, ಇದು ಪಾಪ ವಿನಾಶದ ಕಾಲ, ಇದು ಭಾಗ್ಯ ನಿರ್ಮಾಣದ ಸಮಯ. 5000 ವರ್ಷದ ಚಕ್ರದಲ್ಲಿ ಈ ಸಮಯವೇ ಅತ್ಯಂತ ಅಮೂಲ್ಯ. ಸಂಗಮ ಯುಗ ಯಾಕೆ ವಿಶೇಷ? ಈ ಯುಗದಲ್ಲಿ ಪರಮಾತ್ಮ ಸ್ವಯಂ ಆಗಮಿಸುತ್ತಾರೆ, ಆತ್ಮಗಳಿಗೆ ಜ್ಞಾನ ನೀಡುತ್ತಾರೆ, ರಾಜಯೋಗ ಕಲಿಸುತ್ತಾರೆ, ದೇವತ್ವದ ಸಂಸ್ಕಾರ ತುಂಬುತ್ತಾರೆ. ಇದು ಸಾಮಾನ್ಯ ಕಾಲವಲ್ಲ, ಇದು ದಿವ್ಯ ಅವಕಾಶ. ಈ ಸಮಯದ ಲಾಭ ಹೇಗೆ ಪಡೆಯುವುದು? ಮನ್ಮನಾಭವ ಅಭ್ಯಾಸ, ಪ್ರತಿದಿನ ಅಮೃತವೇಳೆ ಯೋಗ, ಸ್ವಪರಿಶೀಲನೆ, ಸೇವಾ ಮನೋಭಾವ. ಈಗ ಮಾಡಿದ ಸ್ವಲ್ಪ ಪರಿಶ್ರಮ ಭವಿಷ್ಯದಲ್ಲಿ ಅಪಾರ ಸುಖ ನೀಡುತ್ತದೆ. ಸಂಗಮ ಯುಗದ ಆತ್ಮದ ಲಕ್ಷಣ: ಜಾಗೃತ, ಗಂಭೀರ, ಶಾಂತ, ಸೇವಾಧಾರಿ, ಗುರಿ ಸ್ಪಷ್ಟ. ಅವರು ಸಮಯದ ಮೌಲ್ಯ ಅರಿತಿರುತ್ತಾರೆ. ರಾಜಯೋಗ ಅಭ್ಯಾಸ: ಶಾಂತವಾಗಿ ಕುಳಿತುಕೊಂಡು ನಾನು ಸಂಗಮಯುಗದ ಭಾಗ್ಯಶಾಲಿ ಆತ್ಮ, ಶಿವತಂದೆ ನನ್ನ ಮುಂದೆ ಜ್ಞಾನ ನೀಡುತ್ತಿದ್ದಾರೆ, ನಾನು ಅವರ ಮಾತುಗಳನ್ನು ಹೃದಯದಲ್ಲಿ ಧಾರಣೆ ಮಾಡುತ್ತಿದ್ದೇನೆ. ಪ್ರತಿ ಕ್ಷಣವೂ ಅಮೂಲ್ಯ. ನಾನು ಭವಿಷ್ಯದ ಸ್ವರ್ಗ ನಿರ್ಮಿಸುತ್ತಿದ್ದೇನೆ. ನಾನು ಧನ್ಯ, ನಾನು ಭಾಗ್ಯಶಾಲಿ. ಗೀತಾ ಜ್ಞಾನ ರತ್ನಗಳು. ಸಂಗಮಯುಗವೇ ಸುವರ್ಣ ಅವಕಾಶ. ಈಗಿನ ಪರಿಶ್ರಮ ಭವಿಷ್ಯದ ಸುಖ. ಪರಮಾತ್ಮ ಸಮ್ಮುಖ ಕಾಲ ಅಪರೂಪ. ಸಮಯದ ಮೌಲ್ಯ ಅರಿತುಕೊಳ್ಳಬೇಕು. ಜಾಗೃತ ಆತ್ಮವೇ ಭಾಗ್ಯಶಾಲಿ. ಚಿಕ್ಕ ಕಥೆ. ಒಬ್ಬ ವಿದ್ಯಾರ್ಥಿಗೆ ವಿಶೇಷ ತರಗತಿ ಅವಕಾಶ ಸಿಕ್ಕಿತು. ಗುರು ಸ್ವತಃ ಬೋಧನೆ ಮಾಡುತ್ತಿದ್ದರು. ಅವರು ಗಮನದಿಂದ ಕಲಿತ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದನು. ಇನ್ನೊಬ್ಬ ವಿದ್ಯಾರ್ಥಿ ಅವಕಾಶವನ್ನು ಕಳೆದುಕೊಂಡ. ಸಂಗಮಯುಗವು ಹೀಗೆ, ಅರಿತವನು ಉನ್ನತ ಪದವಿ ಪಡೆಯುತ್ತಾನೆ. ಸ್ಲೋಗನ್: ಸಂಗಮಯುಗ ಅರಿತವನು ಸದಾ ಉನ್ನತ. ಅಮೃತ ವೇಳೆ ಯೋಗ ಮಹಿಮೆ, ಬೆಳಗಿನ ನೆನಪು, ದಿನವಿಡೀ ಶಕ್ತಿ. ಅಮೃತ ವೇಳೆ ಎಂದರೆ ಏನು? ಅಮೃತ ವೇಳೆ ಸಾಮಾನ್ಯವಾಗಿ ಬೆಳಗ್ಗೆ 4ರಿಂದ 5 ಗಂಟೆಯ ಸಮಯ. ಮುರಳಿ ಹೇಳುತ್ತದೆ, ಈ ಸಮಯದಲ್ಲಿ ವಾತಾವರಣ ಶಾಂತ, ಮನಸ್ಸು ಹಗುರ, ಆತ್ಮ ಸುಲಭವಾಗಿ ಸ್ಮೃತಿಯಲ್ಲಿ ನೆಲೆಸುತ್ತದೆ. ಈ ಸಮಯದ ಯೋಗ ದಿನದ ಬಾಕಿ 23 ಗಂಟೆಗಳಿಗೆ ಶಕ್ತಿ ನೀಡುತ್ತದೆ. ಅಮೃತ ವೇಳೆಯ ಲಾಭ: ಮನಸ್ಸು ಸ್ಥಿರವಾಗುತ್ತದೆ, ಆತ್ಮಶಕ್ತಿ ಹೆಚ್ಚುತ್ತದೆ, ಮಾಯೆ ಕಡಿಮೆ ಪ್ರಭಾವಿಸುತ್ತದೆ, ದಿನದ ಕರ್ಮಗಳು ಸುಲಭವಾಗುತ್ತವೆ, ಸ್ವಮಾನ ಗಾಢವಾಗುತ್ತದೆ. ಬೆಳಗಿನ ನೆನಪು ಪೂರ್ಣ ದಿನದ ರಕ್ಷಣಾ ಕವಚ. ಅಮೃತ ವೇಳೆ ಯೋಗ ಹೇಗೆ ಮಾಡುವುದು? ಬೇಗ ಮಲಗಿ ಶುದ್ಧ ಮನಸ್ಸಿನಿಂದ ಎದ್ದ ಕೂಡಲೇ ತಂದೆಯನ್ನು ಸ್ಮರಿಸಿ, ಮೌನದಲ್ಲಿ ಕುಳಿತು ಆತ್ಮಸ್ವರೂಪ ಅನುಭವಿಸಿ, ನಾನು ಜ್ಯೋತಿ ಬಿಂದು ಎಂಬ ಭಾವನೆ, ಶಿವತಂದೆಯ ಪ್ರೀತಿ ಕಿರಣಗಳನ್ನು ಅನುಭವಿಸಿ. ಕೇವಲ 20-30 ನಿಮಿಷ, ಆದರೆ ಪರಿಣಾಮ ಅಸೀಮ.
ಅಮೃತ ವೇಳೆ ಯೋಗಿ ಆತ್ಮದ ಲಕ್ಷಣ ಮುಖದಲ್ಲಿ ಕಿರಣ, ಮಾತಿನಲ್ಲಿ ಮಧುರತೆ, ನಿರ್ಧಾರದಲ್ಲಿ ಸ್ಪಷ್ಟತೆ, ದಿನವಿಡೀ ಶಾಂತಿ. ಅವರು ದಿನವನ್ನು ನಿಯಂತ್ರಿಸುತ್ತಾರೆ, ದಿನ ಅವನನ್ನು ನಿಯಂತ್ರಿಸುವುದಿಲ್ಲ. ಅಮೃತ ವೇಳೆ ಧ್ಯಾನ ಯೋಗದ ಅನುಭವ ಕಲ್ಪನೆ ಮಾಡಿ. ಬೆಳಗಿನ ಶಾಂತ ವಾತಾವರಣ. ನಾನು ಭ್ರೂಮಧ್ಯದಲ್ಲಿ ಪ್ರಕಾಶಮಯ ಆತ್ಮ, ಶಿವತಂದೆ ಜ್ಞಾನ ಸೂರ್ಯ, ಅವರಿಂದ ಶಕ್ತಿ ಕಿರಣಗಳು ಹರಿಯುತ್ತಿವೆ. ನಾನು ಸಂಪೂರ್ಣ ಶಾಂತ, ಶಕ್ತಿಶಾಲಿ, ಲಘು ಅಂದರೆ ಹಗುರತೆ. ಈ ಶಕ್ತಿ ನನ್ನ ದಿನವನ್ನು ಪ್ರಕಾಶಮಾನ ಮಾಡುತ್ತಿದೆ. ಗೀತಾ ಜ್ಞಾನ ರತ್ನಗಳು. ಅಮೃತ ವೇಳೆ ಯೋಗ ಮಹಾಪುಣ್ಯ. ಬೆಳಗಿನ ಸ್ಮೃತಿ ದಿನದ ರಕ್ಷಣಾ ಕವಚ. ಶಾಂತ ಮನಸ್ಸು ಶ್ರೇಷ್ಠ ನಿರ್ಧಾರ ಕೊಡುತ್ತದೆ. ಯೋಗದಿಂದ ವಿಕಾರ ಶಕ್ತಿ ಕಡಿಮೆ. ಅಮೃತ ವೇಳೆ ಯೋಗಿ ಸದಾ ಹರ್ಷಿತ. ಚಿಕ್ಕ ಉದಾಹರಣೆ, ಸೂರ್ಯೋದಯ ಸಮಯದಲ್ಲಿ ಸೂರ್ಯಕಿರಣ ಮೃದುವಾಗಿರುತ್ತದೆ. ಆ ಸಮಯದ ಬೆಳಕು ಜೀವಕ್ಕೆ ಶಕ್ತಿ ನೀಡುತ್ತದೆ. ಹಾಗೆಯೇ ಅಮೃತ ವೇಳೆಯ ಯೋಗ ಆತ್ಮಕ್ಕೆ ಅಮೃತದಂತೆ. ಸ್ಲೋಗನ್: ಅಮೃತ ವೇಳೆ ಹಿಡಿದವರು ದಿನವನ್ನೇ ಗೆಲ್ಲುತ್ತಾರೆ. ಸ್ವಪರಿಶೀಲನೆ ಮತ್ತು ಚಾರ್ಟ್. ಪ್ರತಿದಿನದ ಪರಿಶೀಲನೆ ಪ್ರಗತಿಯ ರಹಸ್ಯ. ಸ್ವಪರಿಶೀಲನೆ ಯಾಕೆ ಅಗತ್ಯ? ಮುರಳಿ ಹೇಳುತ್ತದೆ, ತನ್ನನ್ನು ತಾನೇ ನೋಡಿ. ನಾವು ದಿನವಿಡೀ ಹಲವಾರು ಕರ್ಮ ಮಾಡುತ್ತೇವೆ, ಆದರೆ ಅವುಗಳನ್ನು ಪರಿಶೀಲಿಸದಿದ್ದರೆ ತಪ್ಪುಗಳು ಪುನರಾವರ್ತನೆ ಆಗುತ್ತವೆ. ಸ್ವಪರಿಶೀಲನೆ ಎಂದರೆ ನನ್ನ ಚಿಂತನೆ, ನನ್ನ ಮಾತು, ನನ್ನ ವರ್ತನೆ ಇವು ಆತ್ಮ ಸ್ವರೂಪಕ್ಕೆ ತಕ್ಕಂತೆ ಇದೆಯೇ ಎಂದು ನೋಡುವುದು. ಚಾರ್ಟ್ ಎಂದರೆ ಏನು? ಚಾರ್ಟ್ ಎಂದರೆ ಪ್ರತಿದಿನದ ಆಧ್ಯಾತ್ಮಿಕ ಪ್ರಗತಿಯ ದಾಖಲಾತಿ. ಉದಾಹರಣೆಗೆ, ಅಮೃತ ವೇಳೆ ಯೋಗ ಮಾಡಿದೆಯೇ? ಮನ್ಮನಾಭವ ನೆನಪು ಎಷ್ಟು ಸಮಯ? ಕೋಪ ಬಂದಿತೆ? ಹೇಗೆ ನಿಭಾಯಿಸಿದೆ? ಸೇವೆ ಮಾಡಿದ್ದೇನಾ? ಸ್ವಮಾನದಲ್ಲಿ ಇದ್ದೇನಾ? ಚಾರ್ಟ್ ನಮ್ಮ ಗುರುವಾಗುತ್ತದೆ.
ಸ್ವಪರಿಶೀಲನೆಯ ಲಾಭ: ತಪ್ಪುಗಳನ್ನು ಬೇಗ ಅರಿಯಬಹುದು. ಮಾಯೆಯ ಪ್ರವೇಶ ಕಡಿಮೆ, ಮನಸ್ಸು ಹಗುರವಾಗುತ್ತದೆ, ಆತ್ಮಶಕ್ತಿ ಹೆಚ್ಚುತ್ತದೆ, ಸ್ಥಿರ ಪ್ರಗತಿ ಸಾಧ್ಯ. ಪರಿಶೀಲನೆ ಇಲ್ಲದೆ ಪ್ರಗತಿ ಸಾಧ್ಯವಿಲ್ಲ. ಸ್ವಪರಿಶೀಲನೆ ಮಾಡುವ ವಿಧಾನ: ರಾತ್ರಿ ಮಲಗುವ ಮೊದಲು 5 ನಿಮಿಷ ಮೌನ, ದಿನದ ದೃಶ್ಯಗಳನ್ನು ನೆನೆದು ನೋಡುವುದು, ಎಲ್ಲಿ ಆತ್ಮ ಸ್ವರೂಪದಲ್ಲಿ ಇರಲಿಲ್ಲ ಎಂದು ಪ್ರಶ್ನೆ, ಮುಂದಿನ ದಿನಕ್ಕೆ ಸಂಕಲ್ಪ ಮಾಡುವುದು. ಈ ಸಣ್ಣ ಅಭ್ಯಾಸ ದೊಡ್ಡ ಪರಿವರ್ತನೆ ತರುತ್ತದೆ. ಧ್ಯಾನ, ಯೋಗ, ತಪಸ್ಸು ಅನುಭವ ಆತ್ಮದ ಕನ್ನಡಿ. ನಾನು ಶಾಂತವಾಗಿ ಕುಳಿತಿದ್ದೇನೆ. ನನ್ನ ಮುಂದೆ ಜ್ಞಾನ ಕನ್ನಡಿ ಇದೆ. ನಾನು ನನ್ನ ದಿನವನ್ನು ನೋಡುತ್ತಿದ್ದೇನೆ. ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಂಕಲ್ಪ ಮಾಡುತ್ತಿದ್ದೇನೆ. ತಂದೆಯ ಕೃಪೆ ಕಿರಣಗಳು ನನ್ನನ್ನು ಶುದ್ಧಗೊಳಿಸುತ್ತಿವೆ. ನಾನು ಪ್ರತಿದಿನ ಉತ್ತಮವಾಗುತ್ತಿದ್ದೇನೆ. ಗೀತಾ ಜ್ಞಾನ ರತ್ನಗಳು. ಸ್ವಪರಿಶೀಲನೆ ಪ್ರಗತಿಯ ಕೀಲಿಕೈ. ಚಾರ್ಟ್ ಆತ್ಮದ ಮಾರ್ಗದರ್ಶಿ. ತಪ್ಪು ಅರಿವು ವಿಜಯದ ಆರಂಭ. ಪ್ರತಿದಿನ ಸಣ್ಣ ಸುಧಾರಣೆ ಮಹಾಫಲ. ಪರಿಶೀಲನೆ ಇರುವ ಆತ್ಮ ಸದಾ ಜಾಗೃತ. ಚಿಕ್ಕ ಕಥೆ. ಒಬ್ಬ ವ್ಯಾಪಾರಿ ಪ್ರತಿದಿನ ಲೆಕ್ಕಪತ್ರ ನೋಡುತ್ತಿದ್ದ. ಅದರಿಂದ ನಷ್ಟ ತಪ್ಪಿಸಿ ಲಾಭ ಹೆಚ್ಚಿಸಿಕೊಂಡ. ಇನ್ನೊಬ್ಬ ವ್ಯಾಪಾರಿ ಲೆಕ್ಕ ನೋಡಲಿಲ್ಲ, ನಷ್ಟ ಹೆಚ್ಚಾಯಿತು. ಆಧ್ಯಾತ್ಮಿಕ ಜೀವನದಲ್ಲೂ ಚಾರ್ಟ್ ಇಲ್ಲದೆ ಪ್ರಗತಿ ಸಾಧ್ಯವಿಲ್ಲ. ಸ್ಲೋಗನ್: ಪರಿಶೀಲನೆ ಇರುವ ಆತ್ಮ ಸದಾ ಪ್ರಗತಿಶೀಲ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.